ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಸತತ ಸೋಲುಂಡಾಗ ಸ್ಯಾಂಡಲ್ವುಡ್ ನಟ ದಿವಂಗತ Puneeth Rajkumar ಅವರ ಪತ್ನಿ Ashwini Puneeth Rajkumar ನ ಹೀಯಾಳಿಸಿದ ಕಿಡಿಗೇಡಿಗಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಸರಿಯಾಗಿ ತಿರುಗೇಟನ್ನ ಇವಾಗ ಕೊಡ್ಲಾಗ್ತಾ ಇದೆ. ಸತತ 6 ಗೆಲುವುಗಳೊಂದಿಗೆ ಪ್ಲೇ ಆಫ್ಗೆ RCB ಗ್ರ್ಯಾಂಡ್ ಎಂಟ್ರಿನ ಕೊಡ್ತಾ ಇದ್ದಂತೆ Ashwini Puneeth Rajkumar ಅವರನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಡಿ ಹೊಗಳಲಾಗ್ತಿದೆ. ಚೆನ್ನೈ ವಿರುದ್ಧ ಬೆಂಗಳೂರು ತಂಡ ಗೆಲುವು ಸಾಧಿಸ್ತಾ ಇದ್ದಂತೆ ಇತ್ತ Ashwini Puneeth Rajkumar ಅವರ ಫೋಟೋಗಳು ಸಖತ್ ವೈರಲ್ ಆಗ್ತಾ ಇವೆ. ಈ ಹಿಂದೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ನ ನಿಂದಿಸಿದ ದುಷ್ಕರ್ಮಿಗಳಿಗೆ ಅಪ್ಪು ಅಭಿಮಾನಿಗಳು ಸೇರಿದಂತೆ ನೆಟ್ಟಿಗರು ಕೂಡ ಸಿಕ್ಕಾಪಟ್ಟೆ ಟಾಂಗ್ ಅನ್ನ ಕೊಟ್ಟಿದ್ರು. ನಮ್ಮ RCB play ಆಫ್ಗೆ ಹೋಗೋಕೆ ಕಾರಣನೇ ನಮ್ಮ ದೊಡ್ಡ ಮನೆಯ ಅದೃಷ್ಟ ದೇವತೆ ಅಶ್ವಿನಿ ಅಕ್ಕ ಎಂದು ಒಂದು ಅಕೌಂಟ್ನಲ್ಲಿ ಅಪ್ಪು ಅಭಿಮಾನಿಯೊಬ್ಬರು ಪೋಸ್ಟ್ ಒಂದನ್ನ ಶೇರ್ ಮಾಡಿಕೊಂಡಿದ್ದಾರೆ. ಇನ್ನು ಅಶ್ವಿನಿ ಅವರ ಬಗ್ಗೆ ಚೀಪ್ ಕಮೆಂಟ್ಸ್ ಮಾಡ್ತಿದ್ದ ಇಡಿಯಟ್ಸ್ ಈಗ ಸತತವಾಗಿ 6 ಪಂದ್ಯಗಳನ್ನ RCB ಗೆದ್ದು ಪ್ಲೇ ಆಫ್ಗೆ ಹೋಗಿದೆ. ಈಗ ಎಲ್ಲಿದ್ದೀರಾ ಇಡಿಯಟ್ಸ್ ಅಂತ ನಿಂದಿಸಿದವರಿಗೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಪವರ್ ಸ್ಟಾರ್ ಅಭಿಮಾನಿ ಎನ್ನುವ ಟ್ವಿಟರ್ ಖಾತೆಯಲ್ಲಿ RCB play ಆಫ್ಗೆ ಎಂಟ್ರಿ, ಅದೃಷ್ಟ ತಂದ ಹೆಣ್ಣು Ashwini Puneeth Rajkumar ಅಂತ ಬರೆದು ಪೋಸ್ಟ್ ಒಂದನ್ನು ಹಾಕಲಾಗಿದೆ. ಇನ್ನು IPL ಆರಂಭದ ವೇಳೆ RCBಯ ಅನ್ಬಾಕ್ಸ್ ಈವೆಂಟ್ನಲ್ಲಿ ಭಾಗವಹಿಸಿದ Ashwini Puneeth Rajkumar ಅವರು RCB Jersey ಅನಾವರಣಗೊಳಿಸಿದ್ರು. ಅದಾದ ನಂತರದಲ್ಲಿ RCB ಅವರು ಸತತವಾಗಿ ಸೋಲು ಕಾಣ್ತಾ ಇದ್ರು. ಈ ಸಂದರ್ಭದಲ್ಲಿ ಗಜಪಡೆ ಎಂಬುವ ಟ್ವಿಟರ್ ಖಾತೆಯಲ್ಲಿ Ashwini Puneeth Rajkumar ವಿರುದ್ಧ ಅವಹೇಳನಕಾರಿ ಪೋಸ್ಟ್ ಮಾಡಲಾಗಿತ್ತು. ಅದಾದ ನಂತರದಲ್ಲಿ ಕಂಪ್ಲೇಂಟ್ ಕೂಡ ಆಗಿತ್ತು. ಇನ್ನು ಈ ಬಗ್ಗೆ Puneeth Rajkumar ಫ್ಯಾನ್ಸ್ಗಳು ಹಾಗೂ ಒಂದಷ್ಟು ಸೆಲೆಬ್ರಿಟಿಗಳು ಸಿಕ್ಕಾಪಟ್ಟೆ ಆಕ್ರೋಶವನ್ನು ಕೂಡ ಹೊರಹಾಕಿದ್ರು. ಈಗ RCB ಅವರು ಸತತವಾಗಿ ಗೆಲುವನ್ನ ಕಾಣ್ತಾ ಬರ್ತಾ ಇರೋದ್ರಿಂದ ಈಗ Ashwini Puneeth Rajkumar RCBಯ ಅದೃಷ್ಟ ದೇವತೆ ಅಂತ ಹೇಳಲಾಗ್ತಾ ಇದೆ. ಈ ಹಿಂದೆ ಬೆಂಗಳೂರು ಟೀಮ್ ಸತತ 7 ಪಂದ್ಯಗಳನ್ನ ಸೋತಿದ್ದಾಗ ಈ ರೀತಿಯಾಗಿ ನಿಂದನೆಯನ್ನ ಮಾಡಲಾಗಿತ್ತು. ಅದಾದ ನಂತರದಲ್ಲಿ ಫೆನಿಕ್ಸ್ನಂತೆ RCB ಅವರು ಎದ್ದು ನಿಂತಿದ್ರು. ಪ್ಲೇ ಆಫ್ಗೆ ಹೋಗಲು ಕಾರಣನೇ ನಮ್ಮ ದೊಡ್ಡ ಮನೆ ಅದೃಷ್ಟ ದೇವತೆ ಅಂತ ಕೂಡ ಈಗ ಹಾಡಿ ಹೊಗಳಲಾಗ್ತಾ ಇದೆ. ಅಶ್ವಿನಿ ಅವರಿಂದಲೇ ಈಗ ಸತತ 6 ಮ್ಯಾಚ್ಗಳಲ್ಲಿ RCB ಗೆಲುವನ್ನ ಸಾಧಿಸಿ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದ್ದಾಗಿದೆ. Ashwini Puneeth Rajkumar RCB ಅದೃಷ್ಟ ದೇವತೆ ಅಂತ ಈಗ ಎಲ್ಲೆಡೆ ಪೋಸ್ಟ್ಗಳು ಹರಿದಾಡ್ತಾ ಇದೆ.